ಶ್ರೀ ರಾಘವೇಂದ್ರ ಸ್ವಾಮಿ ಭಕ್ತರಿಗೂ ಶರಣು ಹೊತ್ತವರಿಗೂ ಅನುಗ್ರಹ, ಶ್ರೇಯಸ್ಸು ಮತ್ತು ಶಾಂತಿ ತಂದುಕೊಡುವ ದೈವಿ ಶಕ್ತಿಯುಳ್ಳ ಮಹಾನ್ ಗುರು. ಅವರಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ವಿವಿಧ ರೀತಿಯ ಆಶೀರ್ವಾದಗಳು ಲಭ್ಯವಾಗುತ್ತವೆ. ಆರ್ಥಿಕ ಸಂಕಷ್ಟ ಪರಿಹಾರ. ಶ್ರೀ ರಾಘವೇಂದ್ರ ಸ್ವಾಮಿಗೆ ಭಕ್ತಿಯಿಂದ ಪ್ರಾರ್ಥಿಸಿದರೆ ಧನಲಾಭ, ಉದ್ಯೋಗದಲ್ಲಿ ಪ್ರಗತಿ, ಸಾಲ ತೊಲಗುವುದು ಮತ್ತು ಆರ್ಥಿಕ ಶ್ರೇಯಸ್ಸು ಸಿಗುತ್ತದೆ. ವ್ಯಾಪಾರ ಮಾಡುವವರಿಗೆ ಆರ್ಥಿಕ ಸುಧಾರಣೆ, ಹೊಸ ವಿಚಾರಗಳು ಲಭ್ಯವಾಗುತ್ತವೆ. ಓಂ ಶ್ರೀ ರಾಘವೇಂದ್ರಾಯ ನಮಃ ಈ ಮಂತ್ರವನ್ನು ಇಪ್ಪತ್ತೊಂದು, ನಲವತ್ತೆಂಟು ಅಥವಾ ನೂರ ಎಂಟು ಬಾರಿ ಜಪಿಸಿದರೆ ಹಣಕಾಸಿನ ಸಮಸ್ಯೆಗಳ ಪರಿಹಾರವಾಗುತ್ತದೆ. ಉದ್ಯೋಗ ಮತ್ತು ವೃತ್ತಿ ಯಶಸ್ಸು. ಕೆಲಸ ಹುಡುಕುವವರಿಗೆ ಹೆಚ್ಚಿನ ಅವಕಾಶಗಳು ಲಭ್ಯವಾಗುತ್ತವೆ. ಪ್ರಗತಿ ಇಲ್ಲದ ಕೆಲಸದಲ್ಲಿ ಹಿರಿಯರಿಂದ ಮೆಚ್ಚುಗೆ, ಸಂಬಳ ಹೆಚ್ಚಳ, ಉತ್ತರವು ಸಿಗಬಹುದು. ಶ್ರೀ ರಾಘವೇಂದ್ರ ಮಂಗಳ ಸ್ತೋತ್ರ ಪಠಣ ಮಾಡಿದರೆ ವೃತ್ತಿಯಲ್ಲಿ ಯಶಸ್ಸು ಕಾಣಬಹುದು. ಶಿಕ್ಷಣ ಮತ್ತು ಪರೀಕ್ಷೆಯಲ್ಲಿ ಯಶಸ್ಸು. ವಿದ್ಯಾರ್ಥಿಗಳು ಶ್ರೀ ರಾಘವೇಂದ್ರ ಸ್ವಾಮಿಗೆ ನಂಬಿಕೆ ಇಟ್ಟು ಪ್ರಾರ್ಥಿಸಿದರೆ ಓದು, ನೆನಪಿಗೆ ತೊಂದರೆ ಇಲ್ಲದೆ ಉತ್ತಮ ಅಂಕ ಗಳಿಸಲು ಸಾಧ್ಯ. ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುತ್ತದೆ. ಶ್ರೀ ರಾಘವೇಂದ್ರ ಸ್ತೋತ್ರ ನಿತ್ಯ ಓದಿದರೆ ವಿದ್ಯಾರ್ಥಿಗಳು ಒತ್ತಡವಿಲ್ಲದೆ ಓದಬಹುದು. ಆರೋಗ್ಯ ಸಮಸ್ಯೆ ಪರಿಹಾರ. ನೀವು ಅಥವಾ ನಿಮ್ಮ ಕುಟುಂಬದ ಸದಸ್ಯರು ಆರೋಗ್ಯ ಸಮಸ್ಯೆ ಅನುಭವಿಸುತ್ತಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗೆ ಪ್ರಾರ್ಥನೆ ಮಾಡಿದರೆ ಆರೋಗ್ಯ ಸುಧಾರಣೆಯಾಗಬಹುದು. ಶ್ರೀ ರಾಘವೇಂದ್ರ ಚರಿತಾಮೃತ ಪಠಣ ಮತ್ತು ತುಳಸಿ, ಮಧು, ಅಕ್ಷತೆಯನ್ನು ಅರ್ಪಿಸಿದರೆ ಆರೋಗ್ಯ ಸಮಸ್ಯೆಗಳ ಪರಿಹಾರವಾಗಬಹುದು. ಕುಟುಂಬದ ಶಾಂತಿ ಮತ್ತು ಸೌಖ್ಯ. ಮನೆಯಲ್ಲಿ ಕಲಹ, ಗೊಂದಲ, ಅಶಾಂತಿ ನಶಿಸಿ ಸಂತೋಷಮಯ ಜೀವನ ಸಿಗುತ್ತದೆ. ಗುರುವಂದನೆ ಸೇವೆ, ಶ್ರೀ ರಾಘವೇಂದ್ರ ಸ್ವಾಮಿ ಬೃಂದಾವನ ದರ್ಶನ ಮತ್ತು ಪೂಜೆ ಮಾಡಿದರೆ ಕುಟುಂಬದಲ್ಲಿ ಒಗ್ಗೂಟತನ ಹೆಚ್ಚುತ್ತದೆ. ದಂಪತಿಗಳಿಗೆ ವಿವಾಹದಲ್ಲಿ ಸುಖ, ಮಕ್ಕಳ ಭಾಗ್ಯ, ಮನೆಯ ಶುಭ ಸ್ಥಿತಿ ಲಭಿಸಬಹುದು. ನ್ಯಾಯ ವಿಚಾರಗಳಲ್ಲಿ ಗೆಲುವು. ಕೋರ್ಟ್ ಕೇಸ್, ವಿವಾದ, ನ್ಯಾಯ ಸಮಸ್ಯೆಗಳಿಗಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗೆ ಪ್ರಾರ್ಥಿಸಿದರೆ ಅನುಕೂಲಕರ ಫಲಿತಾಂಶ ಸಿಗಬಹುದು. ಶ್ರೀ ರಾಘವೇಂದ್ರ ಕವಚ ಪಠಣ ಮಾಡಿದರೆ ನ್ಯಾಯಶಾಸ್ತ್ರದ ವಿಚಾರಗಳಲ್ಲಿ ಸೋಲು ತಡೆಯಬಹುದು. ಭಕ್ತಿ ಮತ್ತು ಶಾಂತಿ. ಮನಸ್ಸಿಗೆ ಶಾಂತಿ, ಆತ್ಮವಿಶ್ವಾಸ, ಒತ್ತಡ ನಿವಾರಣೆ ಇತ್ಯಾದಿ ಪಡೆಯಲು ಶ್ರೀ ರಾಘವೇಂದ್ರ ಸ್ವಾಮಿಯ ಪ್ರಾರ್ಥನೆ ಅತ್ಯಂತ ಪರಿಣಾಮಕಾರಿ. ದಿನವೂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿದರೆ ಮನಸ್ಸು ಶುದ್ಧವಾಗಿ ಧ್ಯಾನ ಸುಲಭವಾಗುತ್ತದೆ. ಬದಲಿ ಪರಿಹಾರ. ಮನೆ ಅಥವಾ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳಿಂದ ಸಂಕಷ್ಟವಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿ ನಾಮಸ್ಮರಣೆಯ ಮೂಲಕ ಶಕ್ತಿಯುತ ರಕ್ಷಣೆಯನ್ನು ಪಡೆಯಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಯ ಮಂತ್ರ ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪಿಸಿದರೆ ಕಷ್ಟದ ಸಮಯದಲ್ಲಿ ಸಹಾಯ ಸಿಗುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗೆ ಪ್ರಾರ್ಥನೆ ಮಾಡುವ ಸರಳ ವಿಧಾನ.
ಸ್ನಾನ ಮಾಡಿ ಶುದ್ಧ ವಸ್ತ್ರ ಧರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಯ ಚಿತ್ರ ಮುಂದೆ ದೀಪ ಹಚ್ಚಿ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಹಣ್ಣು, ತುಪ್ಪ, ಬೇಳೆ ಅನ್ನ, ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಿ. ಶ್ರೀ ರಾಘವೇಂದ್ರ ಸ್ತೋತ್ರ ಪಠಣ ಮಾಡಿ, ಪ್ರಾರ್ಥನೆ ಮಾಡಿ.